ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. Welcome to the it's me Eshwar family. So ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಬೆಂಗಳೂರಿನ ವಿಜಯ ಬ್ಯಾಂಕ್ ಕಾಲೋನಿಯ ಅಚ್ಯುತ್ ರೆಡ್ಡಿ ಅವರ ಮಗ 13 ವಯಸ್ಸಾದಂಥ ನಿಶ್ಚಿತ್. ಸೊ ಈ ನಿಶ್ಚಿತ್ ಎನ್ನುವಂಥ ಹುಡುಗ 7ನೇ ತರಗತಿ ತಪ್ಪಿದ್ರೆ 8ನೇ ಕ್ಲಾಸ್ ಓದ್ತಾ ಇರ್ತಾನೆ. ಯಾವಾಗಲೂ ಇವನ ರೋಟೀನ್ ಹೆಂಗಿತ್ತು ಅಂತಂದರೆ, ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗೋದು, ಸ್ಕೂಲಿಂದ ಸಂಜೆ 4:30ಗೆ ಬಂದಡಿಕೆ ಟ್ಯೂಷನ್ಗೆ ಹೋಗೋದು. ಈ ಟ್ಯೂಷನ್ಗೆ ಹೋಗುವಂಥ ಜಾಗದಲ್ಲಿ ಟ್ಯೂಷನ್ಗೆ ಹೋಗಿ 7 ಗಂಟೆಗೆ ಯಾವಾಗಲೂ ಬರ್ತಿದ್ನಂತೆ. ಸೊ ಇದೇ ಇವನ ಡೈಲಿ ರೋಟೀನ್. ಕಳೆದ ವಾರ ಗುರುವಾರ ಏನಾಗೈತೆ ಅಂತಂದರೆ, ಈ 13 ವಯಸ್ಸು ಬಾಲಕ ನಿಶ್ಚಿತ್ ಯಾವಾಗಲೂ ಸ್ಕೂಲಿಗೆ ಬರ್ತಾನೆ, ಬಂದು ಟ್ಯೂಷನ್ಗೆ ಹೋಗ್ತಾನೆ. ಟ್ಯೂಷನ್ಗೆ ಹೋಗಿ 7:30 ಆದರೂ ಬರಲಿಲ್ವಂತೆ. 7 ಗಂಟೆಗೆ ಯಾವಾಗಲೂ ಬರ್ತಿದ್ದ, 7:30 ಆದರೂ ಬರಲಿಲ್ಲ, 8 ಗಂಟೆ ಆದರೂ ಬರಲಿಲ್ಲ. ಸರಿ ಅಂದ್ಬಿಟ್ಟು ಅಲ್ಲಿರುವಂಥ ಒಂದು ಟೀಚರ್ಗೆ ಫೋನ್ ಮಾಡ್ತಿದ್ರಂತೆ. ಟ್ಯೂಷನ್ ಟೀಚರ್ಗೆ ಫೋನ್ ಮಾಡಿದಾಗ, ನಿಮ್ಮ ಮಗ ನಿಶ್ಚಿತ್ 7 ಗಂಟೆಗೆ ಹೋದ ನೋಡಿ, ಅಲ್ಲೇ ಪಕ್ಕದಲ್ಲಿ ಎಲ್ಲರೂ ಆಟ ಆಡ್ತಾ ಇರ್ತಾನೆ ಅಂತ ಹೇಳಿದ್ರಂತೆ. ಸರಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ 1 ಅವರು ಅಲ್ಲೇ ಸುತ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಎಲ್ಲೂ ಸಿಗಲ್ವಂತೆ. ಸರಿ, ನಾವು ಮಾತ್ರ ಇಷ್ಟು ದೊಡ್ಡ ಸಿಟೀಲಿ ನಾವು ಹುಡ್ಕಿದ್ರೆ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಡಿಕೆ ಕಂಪ್ಲೇಂಟ್ ಕೊಟ್ಬಿಟ್ಟು 10 ಗಂಟೆಗೆ ಬರ್ತಾರೆ. 10 ಗಂಟೆ ಸಾರಿ ವಾಯ್ಸ್ ಕಾಲ್ ಬರುತ್ತೆ, ಮೆಸೇಜು ಕೂಡ ಬರುತ್ತೆ. ಆ ವಾಯ್ಸ್ ಕಾಲಲ್ಲಿ ಏನು ಹೇಳ್ತಾರೆ ಗೊತ್ತಾ? ನಿಮ್ಮ ಮಗನನ್ನು kidnap ಮಾಡ್ಕೊಂಡಿದ್ದೀವಿ, 5 ಲಕ್ಷ ರೂಪಾಯಿ ನೀವು ಕೊಡಬೇಕು, ಕೊಟ್ಟಿಲ್ಲ ಅಂತಂದರೆ ನಿಮ್ಮ ಮಗನನ್ನು ಕೊಲೆ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇದನ್ನು ಬಿಟ್ಬಿಟ್ಟು ದುಡ್ಡು ಕೊಡೋದನ್ನೇ ಬಿಟ್ಬಿಟ್ಟು ನೀವು ಪೊಲೀಸ್ ಸ್ಟೇಷನ್ಗೆ ಹೋದರೂ ನಿಮ್ಮ ಮಗ ನಿಮಗಿರಲ್ಲ ಅಂಥೇಳಿ ಡಿಮ್ಯಾಂಡ್ ಮಾಡವ್ರೆ, ಹೆದರ್ಸವ್ರೆ. ಸರಿ, ಏನೇ ಆದರೂ ಪರವಾಗಿಲ್ಲ, ಪೊಲೀಸ್ ಹತ್ರ ಕಂಪ್ಲೇಂಟ್ ಕೊಡಲೇಬೇಕು, ಅದೇ ಸರಿ, ನಾವು ಈ ಥರ ಹೋದರೆ ನಮ್ಮ ಮಗನ ನೋಡೋಕ್ಕಾಗಲ್ಲ ಅಂಥೇಳಿ ಈ ನಿಶ್ಚಿತ್ ಅವರ ಅಪ್ಪ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದ್ರಲ್ಲ, ಸರಿ ಅಂದ್ಬಿಟ್ಟು ಆ ವಾಯ್ಸ್ ಕಾಲು, ಆ ಮೆಸೇಜ್ ಸೊ ಎಲ್ಲನೂ ಕೂಡ ಪೊಲೀಸ್ ಸ್ಟೇಷನ್ಗೆ ತೋರಿಸ್ತಾರೆ. ತೋರಿಸ್ತಡಕ್ಕೆ ಪೊಲೀಸವರು ಕೂಡ ಸರ್ಚ್ ಮಾಡ್ತಾ ಇರ್ತಾರೆ, ಹುಡುಕ್ತಾ ಇರ್ತಾರೆ. ಬೆಳಿಗ್ಗೆ ಆಯ್ತದೆ. ಬೆಳಗ್ಗೆ ಆದಮೇಲೆ ಈ ಬನ್ನೇರುಘಟ್ಟ ಫಾರೆಸ್ಟ್ ಹತ್ರ ಹೋಗುವಂಥ ದಾರಿಯಲ್ಲಿ ಒಂದು ಸುತ್ತ ಬೆಂಗಳೂರು ಔಟ್ರು ಅಂದ್ಕೊಳ್ಳಿ. ಸೊ ಬನ್ನೇರುಘಟ್ಟ ಅವರು ಹೋಗುವಂಥ ಸ್ಥಳದಲ್ಲಿ ಸೊ ಬೆಳಿಗ್ಗೆ ಯಾರೋ ಒಬ್ಬರು ಫೋನ್ ಮಾಡ್ತಾರೆ. ಈ 13 ಟು 15, 13ರಿಂದ 15 ವಯಸ್ಸು ಒಳಗೆ ಇರುವಂಥ ಒಂದು ಬಾಲಕನ ಶವ ಇಲ್ಲಿ ಪತ್ತೆ ಹಚ್ಚಲಾಗಿದೆ ಅಂತೇಳಿ ಫೋನ್ ಬರುತ್ತೆ ಪೊಲೀಸ್ ಸ್ಟೇಷನ್ಗೆ. ಆ ಪೊಲೀಸ್ ಸ್ಟೇಷನಿಂದ ಪೊಲೀಸವರು ಕೂಡ ಬರ್ತಾರೆ. ಪೊಲೀಸವರು ಬಂದ ಮೇಲೆ ಪೊಲೀಸವರು ಬಂದ ಮೇಲೆ ಅರ್ಧ ಸುಟ್ಟಿರುವಂಥ ಸ್ಥಿತಿಯಲ್ಲಿ ಆ ಶವ ಇರುತ್ತೆ. ಸರಿ ಅಂದ್ಬಿಟ್ಟು ಅಲ್ಲೇ ಎಲ್ಲರೂ ಇರ್ತಾರೆ ಅಂದ್ಬಿಟ್ಟು ದುಷ್ಕರ್ಮಿಗಳು ಇಲ್ಲೇ ಇರ್ಬೋದು ಅಂತೇಳಿ ಒಂದು ಡೌಟಲ್ಲಿ ಒಳಗೋಗ್ತಾರೆ. ಒಳಗೋದಾಗ ಆ ಕಾಡಲ್ಲಿ ಇಬ್ಬರು ದುಷ್ಕರ್ಮಿಗಳನ್ನ ನೋಡ್ತಾರೆ. ನೋಡ್ದಕ್ಕೆ ಈ ದುಷ್ಕರ್ಮಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪೊಲೀಸ್ ಮೇಲೆ ಒಂದು ಹಲ್ಲೆಯನ್ನು ಮಾಡಿ, ಅವ್ರ ಹತ್ರನೂ ವೆಪನ್ಸ್ ಇತ್ತಂತೆ. ಸರಿ ಅಂದ್ಬಿಟ್ಟು ಓಡೋಕ್ಕೆ ಶುರು ಮಾಡ್ತಾರೆ. ಓಡೋಕ್ಕೆ ಶುರು ಮಾಡ್ದಕ್ಕೆ ಗನ್ ಪಾಯಿಂಟಲ್ಲಿ ಗನ್ ಶೂಟಿಂಗ್ ಫೈರಿಂಗ್ ಮಾಡಿ ಹಿಡ್ದವ್ರೆ. ಫೈರಿಂಗ್ ಮಾಡವ್ರೆ ಅಂತ ಹೇಳಿದ್ರೆ ಕಾಲಲ್ಲಿ ಶೂಟ್ ಮಾಡಿ ಹಿಡ್ದವ್ರೆ. ಇಬ್ಬರನ್ನೂ ಕೂಡ ಆಸ್ಪತ್ರೆಗೆ ತಗೊಂಡೋಗಿ ಸೇರಿಸಿ ಆಮೇಲೆ ಪೊಲೀಸ್ ಸ್ಟೇಷನ್ ಕರ್ಕೊಬರ್ತಾರೆ. ಕರ್ಕ ಬಂದಡಿಕೆ ವಿಚಾರಿಸ್ಬೇಕು ಅಂತ ವಿಚಾರಿಸಿದಾಗ ಅವ್ರು ಹೇಳಿರುವಂಥ ವಿಷಯಗಳನ್ನ ಕೇಳಿ ಪೊಲೀಸವರೇ ತುಂಬ ಶಾಕ್ ಆದ್ರಂತೆ. ಯಾಕೆ ಅಂತ ಕೇಳಿದ್ರೆ, ಇದು ಕಿಡ್ನಾಪಿಂಗ್ ಕೇಸಲ್ಲ. ಆ 5 ಲಕ್ಷ ರೂಪಾಯಿ ಡಿಮ್ಯಾಂಡ್ಗೋಸ್ಕರ ಈ ಮಗುವನ್ನು, ಈ ಬಾಲಕನನ್ನು kidnap ಮಾಡಿಲ್ವಂತೆ. ಈ ಇಬ್ಬರು ದುಷ್ಕರ್ಮಿಗಳ ಹೆಸರು ಗುರುಮೂರ್ತಿ ಮತ್ತು ವೇಣುಗೋಪಾಲ್. ಸೊ ಇಬ್ಬರು ಕೂಡ 13 ವಯಸ್ಸು ಬಾಲಕನನ್ನು ಕರ್ಕೊಂಡು ಹೋಗಿ kidnap ಮಾಡಿ. ಸೊ ಈ ವಿಷಯನ ಮನೆಗೆ ಹೋಗಿ ಹೇಳ್ಬಿಟ್ರೆ ತುಂಬ ಕಷ್ಟ ಅಂತೇಳಿ ಆ ಬಾಲಕನನ್ನು ಸೊ ಈ ಥರ ಎಲ್ಲ ಮಾಡಿ ಆ ಬಾಲಕನನ್ನು ಈ ದುಷ್ಕರ್ಮಿಗಳು ಕತ್ತು ಸೀಳಿಸಿ ಕೊಲೆ ಮಾಡಿ ಆಮೇಲೆ ಸುಟ್ಟಾಕದ ಅಂತ ಪ್ಲಾನ್ ಮಾಡಿ ಅರ್ಧ ಸುಟ್ಟಿರುವಂಥ ಸ್ಥಿತಿಯಲ್ಲಿದ್ದಂಥ ಬಾಲಕನನ್ನು ಹಂಗೆ ಬಿಟ್ಬಿಟ್ಟು ಹೊಂಟೋಗವ್ರೆ. ಸೊ ಇವ್ರ ಪ್ಲಾನ್ ಹೆಂಗಿತ್ತು ಅಂತಂದರೆ, ಬೇರೆ ಎಲ್ಲರೂ ಓಡಿದ್ರೆ ಹೆಂಗಾದರೂ ಹೇಗಾದರೂ ಮಾಡಿ ಹಿಡ್ಕೊಳ್ತಾರೆ ಅಂತೇಳಿ ಇದೇ ಜಾಗದಲ್ಲಿ ಸ್ವಲ್ಪ ದೂರದಲ್ಲಿ ಹೋಗಿ ಔಸ್ಕೊಳ್ಳೋಣ, ಹೆಂಗೂ ನಮ್ಮ ಹತ್ರ ಹುಡಿಕೊಂಡು ಬರೋಲ್ಲ ಅಂತ ಪ್ಲಾನ್ ಮಾಡವ್ರೆ. ಸೊ ಇವರು ಪೊಲೀಸವ್ರು ಬಂದಡಿಕೆ ಫಸ್ಟ್ ಇವರು ಇಲ್ಲೇ ಎಲ್ಲರೂ ಇರ್ತಾರೆ ಅಂತೇಳಿ ಸರ್ಚ್ ಮಾಡಿ ಹಿಡ್ದವ್ರೆ. ಇದಕ್ಕೆಲ್ಲ ಏನು ಹೇಳೋದು ಅಂತಲೇ ಅರ್ಥ ಆಯ್ತಾ ಇಲ್ಲ. ಸೊ 13 ವಯಸ್ಸು ಬಾಲಕ ಅಂತ ಅಂದರೆ 8th or 9th standard ಅಷ್ಟೇ, ಅವನಿಗೆಲ್ಲ ಏನು ಗೊತ್ತು? ಸೊ ಇಂತಹ ಒಂದು ದುಷ್ಕರ್ಮಿ ನಾಯಿಗಳು ಯಾರು? ಸೊ ನಾಯಿ ಅಂತಂದರೆ ತುಂಬ ತಪ್ಪಾಗುತ್ತೆ. ನಾಯಿ ಕೂಡ ಒಳ್ಳೆ ಜೀವಂತವಾದ ಒಂದು ಒಳ್ಳೆ ಪ್ರಾಣಿ, ಸೂಪರ್ ಪ್ರಾಣಿ. ಇವರೆಲ್ಲ ಯಾವ ಮೃಗಗಳೋ ಗೊತ್ತಿಲ್ಲ. ಅದರಲ್ಲೂ ಈ ಗುರುಮೂರ್ತಿ ಅನ್ನುವಂಥ ಆರೋಪಿ ಫೋಕ್ಸೋ ಕೇಸಲ್ಲಿ ಅರೆಸ್ಟ್ ಆದಂಥ ಕೈದಿ, ಅಕ್ಯೂಸ್ಡ್, ಬೇಲಲ್ಲಿ ಹೊರಗಡೆ ಬಂದಿರುವಂಥದ್ದು ಗೊತ್ತಾಗಿದೆ. ಆ ಫೋಕ್ಸೋ case ಯಾಕೆ ಗೊತ್ತಾ? 10 ವಯಸ್ಸು ಬಾಲಕಿಯನ್ನು ಮಾಡಿ ಅದನ್ನು ವಿಡಿಯೋ ಮಾಡಿರುವಂಥ ಕೇಸಲ್ಲಿ ಒಳಗೋಗಿ ಬಂದಿರುವಂಥ ಅದು. ಸೊ ಈಗ 13 ವಯಸ್ಸು ಬಾಲಕ, ಏನು ಹೇಳೋದು ಅಂತ ಗೊತ್ತಾಯ್ತಾ ಇಲ್ಲ.
ಇಂತಹ ಒಂದು ಆರೋಪಿಗಳಿಗೆ, ಇಂತಹ ಒಂದು ದುಷ್ಕರ್ಮಿಗಳಿಗೆ ಯಾವ ಥರ ಶಿಕ್ಷೆ ಆಗಬೇಕು ಅಂತ ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅದುವರೆಗೂ ಟಾಟಾ, ಬಾಯ್ ಬಾಯ್.